ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಪಟ್ಟಣ ಪೊಲೀಸ್ ಠಾಣೆಗೆ ಬರಬೇಡಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರಾದ ಅಯಾಜ್ ಕನ್ನಡಿಗ ಮುಖ್ಯ ಪೇದೆ ಲಿಂಗರಾಜು ಪ್ರಕರಣವು ಪಟ್ಟಣದ ಪಿಎಸ್ಐ ವರ್ಷ ಸಮ್ಮುಖದಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥವಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಆರ್ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ, ಉಪಾಧ್ಯಕ್ಷ ಅಬ್ದುಲ್ ಪಾಷಾ, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಭಾಗ್ಯಲಕ್ಷ್ಮಿ, ಕಾರ್ಯದರ್ಶಿ ಮಹಾದೇವು, ರೈತ ಮುಖಂಡ ಹಣಗಳ್ಳಿ ಬಸವರಾಜು, ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಜಿ ಸಾಮೋವೆಲ್, ಉಗನಿಯ ಕುಮಾರ್, ಬಿಸಿಲಯ್ಯ, ನವೀನ್, ಶಿವು, ಇನ್ನೂ ಹಲವು ಮುಂತಾದವರು ಭಾಗವಹಿಸಿದ್ದರು.
ನಾವು ನೀವು ಏನು ಲೈಕ್ ನಾವೇನು ವಿರೋಧಿಗಳ ಅಂದ್ಬಿಟ್ಟಿದ್ರೆ ಮುಗ್ದೋಯ್ತಿತ್ತು. ನೀವು ತಪ್ಪಾಯ್ತು ಅನ್ನೋ ಪದದಿಂದ ಅದನ್ನು ನೀವು ಇವತ್ತು ಮುಚ್ಚಿಡಕ್ಕೆ ಹೋಯ್ತು ಅಂದರೆ ನಿಮ್ಮ ಬಗ್ಗೆ ನೀವು ಪೊಲೀಸರು ನಮ್ಮ ಬಗ್ಗೆ ಏನು ಕಾಳಜಿ ತಕ್ಕತ್ತೀರಿ, ನಾವು ನಿಮ್ಮ ಬಗ್ಗೆಗೂ ತಗೊಳ್ಬೇಕಾಯ್ತು. ಇದು ಮುಂದುವರಿತದೆ. ಇಲ್ಲ ದಯವಿಟ್ಟು ಬೇಡ, ಇಬ್ರು ಇಲ್ಲೇ ಕೈ ಹಿಡ್ಕೊ ಸರ್ಕೊಂಡು ಏನ್ ಮೇಡಮ್, ಏನ್ ಮೇಡಮ್ ಬೇಡಿ, ಸುಮ್ಮನೆ ಬಿಡಿ ಸರ್, ತಪ್ಪಾಯ್ತು ಅಂದ್ಮೇಲೆ
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಶೆಟ್ಟಿ ಬಣ. ಏನಿವತ್ತು ಒಂದು ಸಣ್ಣ ಘಟನೆ ನಡೆದಿತ್ತು. ನಮ್ಮ ಕೊಳ್ಳೇಗಾಲ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಅಯಾಜ್ರವ್ರಿಗೆ ಈ ಒಂದು ಪಟ್ಟಣ ಠಾಣೆಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಏನು SB duty ಮಾಡ್ತಕ್ಕಂಥ ಲಿಂಗರಾಜುರವರು ಸ್ವಲ್ಪ ಅನುಚಿತವಾಗಿ ವರ್ತನೆ ಮಾಡಿ ಅವ್ರಿಗೆ ಮನಸ್ಸಿಗೆ ನೋವು ಮಾಡಿದರು. ಅದ್ರ ಬಗ್ಗೆ ನಾವು DYSP ಅವ್ರಿಗೆ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು IG ರವ್ರಿಗೆ ಒಂದು ಮನವಿನೂ ಮಾಡಿತ್ತು. ಅದ್ರ ಪ್ರಕಾರ ಈ ದಿನ ನಾವು ಠಾಣೆಗೆ ಬಂದಂಥ ಸಂದರ್ಭದಲ್ಲಿ ಈ ಠಾಣಾಧಿಕಾರಿಯಾದಂಥ ವರ್ಷಾ ಮೇಡಮ್ನವರು ಇಬ್ಬರನ್ನು ಕೂಡ ಕರೆಸಿ ಒಂದು ಪೊಲೀಸ್ ಹಾಗೂ ಸಾರ್ವಜನಿಕರು ಸಂಘಟನೆಗಳು ಒಂದು ಹೊಂದಾಣಿಕೆಯಿಂದ ಹೋದಂಥ ಸಂದರ್ಭದಲ್ಲಿ ನಾವಾರು ಕರ್ತವ್ಯ ಮಾಡ್ಬೋದು ಹಾಗೂ ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಮೇಡಮ್ ಅವರು ಎಲ್ಲರನ್ನೂ ಸಂಘಟನೆ ಮುಖಂಡರುಗಳು ಹಾಗೂ SB duty ಲಿಂಗರಾಜರವರು ಕೂಡ ಕೂರಿಸಿ ಮಾತಾಡಿ ಇನ್ನು ಯಾವುದೇ ರೀತಿಯಾದಂಥ ಈ ಏನು ಹಿಂದೆ ನಡೆದಿತ್ತು ಈ ಗೊಂದಲ ನಡಿಬಾರ್ದು, ಮುಂದಿನ ದಿನಗಳಲ್ಲಿ ನಾನು ಜವಾಬ್ದಾರಿ ತಗೋತೀನಿ, ಠಾಣೆಗೆ ಎಷ್ಟು ಸರಿ ನಾನು ಸಾರ್ವಜನಿಕರು ಬರ್ಬೋದು, ತಮ್ಮ ಅಹವಾಲುಗಳನ್ನ ಹೇಳ್ಬೋದು ಅಂತ ಹೇಳಿ ಮುಂದೆ ಈ ಥರ ಯಾವುದೇ ಒಂದು ಗೂಂಡಾವರ್ತನೆ ಆಗಲಿ ಅಗೌರವ ಸನ್ನಿವೇಶಗಳು ಬರದೇ ರೀತಿ ನಾನು ಠಾಣೆಯಲ್ಲಿ ನಿಭಾಯಿಸ್ತೀನಿ, ಏನೇ ಆದರೂ ನೇರವಾಗಿ ನನ್ನ ಹತ್ರ ಬಂದು ಸಂಪರ್ಕ ಮಾಡಿ ಅಂತ ಠಾಣಾಧಿಕಾರಿಯಾದಂಥ ವರ್ಷ ಮೇಡಮ್ರವ್ರು ಹೇಳಿದ್ದಾರೆ. ಅವರು ಠಾಣಾ ಮೇಡಮ್ ವರ್ಷ ಅವರು ಹೇಳದಂಥ ಒಂದು ಮಾತಿನಿಂದ ನಾವು ಸಮಾಧಾನಗೊಂಡು ನಮ್ಮ ಒಂದು ಹೋರಾಟನ ಕೈಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಪೊಲೀಸ್ ಠಾಣೆ ಜನಸ್ನೇಹಿಯಾಗಿದ್ದು, ಯಾರೇ ಕೂಡ ತಮ್ಮ ಸಮಸ್ಯೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಅವರ ಏನು ಅಹವಾಲುಗಳನ್ನು ಜನಸ್ನೇಹಿಯಾಗಿ ಸ್ವೀಕರಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅವರು ನಡ್ಕೊಳ್ತಾರೆ ಅನ್ನೋದೊಂದು ಆಶಾಭಾವನೆಯೊಂದಿಗೆ ನಾವು ಈಗ ಪ್ರತಿಭಟನೆ ಕೈ ಬಿಡ್ತಾ ಇದ್ದೀವಿ. ನಾವು ಕೂಡ ಸಂಘಟನೆಯವರು ಯಾವಾಗಲೂ ಪೊಲೀಸ್ ಇಲಾಖೆ ಜೊತೆ ಸಹಕಾರಿಯಾಗಿರ್ತೀವಿ. ಏನೇ ಸಮಸ್ಯೆಗಳು ಹಾಗೂ ಏನೇ ಒಂದು ಮಾಹಿತಿ ಇದ್ರೂ ಅವ್ರಿಗೆ ತಿಳಿಸಿ ಅವರಿಂದ ಒಂದು ಒಳ್ಳೆ ಕೆಲಸನ ನಿರೀಕ್ಷೆ ಮಾಡ್ತಾ ಇದ್ವಿ.
ತಪ್ಪು ಮಾಡ್ದವ್ರಾಗ್ಲಿ ಏನೋ ಮಾಡೋಳಲ್ಲ. ಫಸ್ಟ್ ಆಫ್ ಆಲ್ ತಪ್ಪು ಮಾಡಿದ್ರೆ ನನ್ನ ಸಿಬ್ಬಂದಿಗೂ ನನ್ನ ಪನಿಷ್ ಮಾಡೋಳೆ, ಅರ್ಥ ಆಯ್ತಾ? ನಾನು ಆ ಥರ ನೇಚರಿಂದ ಬಂದಿರೋಳು. ತಪ್ಪು ಮಾಡಿದ ತಕ್ಷಣ ನಾವು ಎತ್ತವ್ರಿಗೆ ಹೆಗ್ಗಣ ಮುದ್ದು ನಂಗೆ ನನ್ನ ಸಿಬ್ಬಂದಿನ ವಹಿಸ್ಕೊಂಡು ಹೋಗೋ ಮಗಳೇ ನಾನಲ್ಲ. ತಪ್ಪು ಮಾಡಿದ್ರೆ ದಂಡಿಸೇ ದಂಡಿಸ್ತೀನಿ. ಆ ಥರ ನಾನು ಇಲ್ಲೇ ಕೂತಿರ್ತೀನಿ. ಅವ್ರು ಬರ್ತಾರೆ, ಕಂಪ್ಲೇಂಟ್ ಏನು ಹೇಳ್ತಾರೆ, ಅವರು DSP sir ಹತ್ರನೂ ಹೇಳಿಕೆ ಕೊಟ್ಟವ್ರೆ, SP madam ಹತ್ರನೂ ಹೇಳಿಕೆ ಕೊಟ್ಟವ್ರೆ. ನಾವು ಬಂದು ಕಂಪ್ಲೇಂಟ್ ಬರೀತಿರ್ತೀವಿ ಮೇಡಮ್, ಬಂದ್ಬಿಟ್ಟು ಏನೋ ಒಂದು ಆಗೋದು ಬೇಡ, ಕಂಪ್ಲೇಂಟ್ ಬರೆಯೋದು ಬೇಡ, ಏನೋ ಒಂದು ತೀರ್ಮಾನ ಮಾಡ್ಕೊಳ್ಳೋಣ, ರಾಜಿ ಮಾಡ್ಸೋಣ ಅಂತ ಇವ್ರು ಬಂದು ಹೇಳಿದ್ರು ಮೇಡಮ್ ಅಂತ SP ಮೇಡಮ್ಗೂ ಹೇಳಿದ್ದಾರೆ, DSP ಸಾಹೇಬ್ರಿಗೂ ಹೇಳಿದ್ದಾರೆ. ಇವ್ರೇನು ಮಾಡ್ತಾರೆ ಈಗ, ಆ ಥರ ಒಂದು ಲೇಡೀಸ್ಗೆ ಹಲ್ಲೆ ಆಗಿರೋದನ್ನ ನನ್ನ ಲಿಮಿಟಲ್ಲಿ ಆಗಿರೋದಕ್ಕೆ SP madam ಅದು ADG ಎಲ್ಲಂಡೋಗು ಮಾತಾಡಬೇಕು. ಆ ಥರ ಲೇಡೀಸ್ ಮೇಲೆ ಹಲ್ಲೆ ಆಗಿದ್ರೆ ಒಂದು ಮಾತು ಇವ್ರು ಏನಂತಾರೆ, ಅವ್ರು ಬರೀತಿದ್ದಾರೆ, ನೀವು ಯಾಕೆ ಮಧ್ಯೆ ಹೇಳ್ತಾ ಇದ್ದೀರಾ ಅವ್ರಿಗೆ? ನಾಳೆ ದಿವಸ ಏನಾದ್ರು ಕಂಪ್ಲೇಂಟ್ ಡಿಲೇ ಆಯಿತು ಅಥವಾ ಕಂಪ್ಲೇಂಟೇ ಕೊಡಲಿಲ್ಲ ಅಂದರೆ ನಮ್ಮ ಮೇಲೆ ಬ್ಲೇಮ್ ಆಗುತ್ತೆ. ನೀವು ಯಾಕೆ ತಕ್ಷಣ ಅವ್ರು ಕೊಟ್ಟಿಲ್ಲ ಅಂದ್ರೂ ನಾನು ಸ್ವಮೋಟ ಮಾಡ್ಬೇಕು ಅದನ್ನು. ಒಂದು ಲೇಡೀಸ್ ಪಾಪ ಅವ್ರಿಗೆ ಭಯ ಪಟ್ಕೊಂಡು ಅವ್ರು ಕೊಡದೇ ಇರ್ಬೋದು, ನಾನು ಸ್ವತಃ ಎಫ್ ತಗೊಂಡು ಅವ್ನ ಅರೆಸ್ಟ್ ಮಾಡಬೇಕಾಗತ್ತೆ, ಬಿಡಂಗೆ ಇಲ್ಲ ಆ ಥರ ವಿಚಾರಗಳಲ್ಲಿ. ಹಾಗಾಗಿ ಇವರು ಹೇಳ್ತಾರೆ, ನಾನೇ ಕೇಳ್ತೀನಿ ಏನದು ಗಲಾಟೆ ಹೊರಗಡೆ ಯಾಕೆ ಹಂಗೆ ಇದು ಮಾಡ್ತಾ ಇದಾರೆ ಅಂತ. ಇವ್ರು ಹೋಗಿ ಹೇಳ್ತಾರೆ, ಯಾಕಪ್ಪ ಇದು ಮಾಡ್ತೀರಾ, ಅವ್ರಿಗೆ ಬರೀಲಿ ಬಿಡಿ, ಅವರು ಏನಾರ ವಿಚಾರ ಇದ್ರೆ ಸೀರಿಯಸ್ ಆಗಿದ್ರೆ ಬನ್ನಿ ಅನ್ನೋದು ಅವ್ರು ಹೇಳಿದ್ದಾರೆ. ಇಷ್ಟು ವಿಚಾರ. ಇವರು ಧಮಕಿ ಹಾಕಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಕುತ್ಕೊಂಡ್ರೆ ನನಗೆ ಅರ್ಥನೇ ಇರೋದಿಲ್ಲ.
ಹಾಗಾದ್ರೆ ನೀನು ತಾನು ಅಂತ ಮಾತಾಡಿಲ್ವ ಮೇಡಮ್?
ಇರಲಿ ಅಣ್ಣ.
ಒಂದು ನಿಮಿಷ ನಾವು ಮಾತಾಡ್ತಾ ಇದ್ದೀವಿ.
ಹಾ,
ನೀನು ತಾನು ಅಂತ ಮಾತಾಡಿಲ್ವ ಇವರು?
ಮೇಡಮ್, ಮೇಡಮ್, ಅಣ್ಣ, ಒಂದು ನಿಮಿಷ,
ಇವ್ರು ಇಲ್ಲೇ ಕೂತಿದ್ನಲ್ಲ ನಾನು
ಒಂದು ನಿಮಿಷ ನಾನು.
ನಾನು ಹಿಂದ್ಗಡೆ ಬರ್ತೀನಿ ಮೇಡಮ್.
ಏನೋ ಮಾತಾಡ್ಬಿಡ್ಲಿ ಬಿಡಿಲ್ಲ,
ಅದು ನೀವು ಹೇಳಿದ್ರಲ್ಲ ಸತ್ಯ, ಅದು ಕ್ಯಾಮ್ರಾದಲ್ಲಿ ಇದೆಯಾ?
ಕ್ಯಾಮ್ರಾದಲ್ಲಿ ನಾನು ನೋಡಿದ್ದೀನಲ್ಲ, 2 ಸೆಕೆಂಡು ಮತ್ ನೀವಿಬ್ರು ಸೇರೇ ಇಲ್ಲ.
ಒಂಚೂರು ಫುಟೇಜ್ ಕೊಡಿ ಮೇಡಮ್. ಮೇಡಮ್, ಇಲ್ಲಿ ನಾನು ಒಳಗಡೆ ಬರ್ತಿದ್ದಂಗೆ ಅಡ್ಡ ಬಂದು ನಿಂತ್ಕೊಂಡ್ರು. ನಾನು ನಿಮ್ಮ ಹತ್ರ ಮಾತಾಡಕ್ ಬರ್ತಿದ್ದೆ, ಮಾತಾಡು ಇಲ್ಲ ಹಿಂಗೆ.
ಇಲ್ಲೇ ಕೂತಿದ್ನಲ್ಲ, ಬರ್ಬೋದಿತ್ತಲ್ಲ, ಹಿಂಗೆ ಮಾಡಿದ್ರಂತ ಅಲ್ಲೇ ಇದ್ದವ್ನೆ.
ಹೌದು ಮೇಡಮ್, ಮೇಡಮ್ ಮಾತಾಡಕ್, ಮೇಡಮ್ ಮಾತಾಡಕ್ ಬರ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ನಾವು ನಿಮ್ಗೆ ನೋಡಿದೀವಿ, ನಿಮ್ಮ ಕೆಲಸನೂ ನೋಡಿದೀವಿ, ನಿಮ್ಮ ಜೊತೆ ಮಾತಾಡ್ಬೋದಿದ್ದೆ. ಅಡ್ಡ ಬಂದ್ಬಿಟ್ಟು ನೀನು ಬರಬಾರ್ದು ಕಣೋ ಸ್ಟೇಷನ್ಗೆ, ಬರಬೇಡ ನೀನು, ನೀನು ಯಾರಣ್ಣ ನಂಗೆ ಹೇಳಕ್ಕೆ ರೈಟ್ಸು, ನಿಂಗೆ ರೈಟ್ಸ್ ಯಾರು ಕೊಟ್ಟಿದ್ದು ಬರಬೇಡ ಅಂತ ಹೇಳಕ್ಕೆ ನಾನು ಪ್ರಶ್ನೆ ಮಾಡಿದೆ. ಮೇಡಮ್, ಇದೇ 15 ದಿವಸ ಹಿಂದೆ ಅವಣ್ಣಂಗೆ ಕೇಳ್ಬಿಡಿ, ಅಲ್ಲಿ ಆಚೆ ನಿಂತಿದ್ವಿ, ಪೆಟ್ರೋಲ್ ಡೀಸೆಲ್ ವಿರುದ್ಧವಾಗಿ 1 ಕಿಲೋಮೀಟರ್ ರ್ಯಾಲಿ ಮಾಡ್ಕೊಂಡು ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಇರೋಣ ಇರೋಣ ಒಂದು ನಿಮಿಷ ಅಣ್ಣ, ಅಣ್ಣ ಒಂದು ನಿಮಿಷ,
ಹಿಂದ್ಲದೆಲ್ಲ ಬೇಡ. ಲೇ, ಅವತ್ತು ಏನ್ ಮಾತಾಡಿದ್ರೆ ಅಷ್ಟು ಮಾತಾಡ್ರಿ. ಅವ್ರು ತಪ್ಪು ಮಾಡಿದ್ರು ಅವ್ರದ್ದು ತಪ್ಪು, ನೀ ಮಾಡಿ ತಪ್ಪು ಮಾಡಿದ್ರು ನಿಂದು ತಪ್ಪು.
ಬಸವಣ್ಣ ಒಂದ್ ನಿಮಿಷ ನಂಗೆ ಮಾತಾಡಕ್ ಅವಕಾಶ ಕೊಡ್ಬೇಕು ಮೇಡಮ್.
ನಾವು ಅದೆಲ್ಲ ಒಪ್ಕೊಳಕ್ಕೆಲ್ಲ ಇಷ್ಟಪಡಲ್ಲ, ನೇರ ಮಾತಾಡು.
ಇಲ್ಲಿ ನೋಡಿ ಮೇಡಮ್, ಒಂದ್ ನಿಮಿಷ ಇರಿ.
ಅವ್ರು ಹಂಗ್ ತಡೆದ್ರು ಅಲ್ವಾ ನಿಮ್ನ? ಇಲ್ಲೇ ಬಂದಿದ್ರೆ ಅವ್ರು ತಳ್ಳಕ್ ಆಯ್ತಿತ್ತ
ಇಲ್ಲ, ನನ್ನ ಮಾತು
ಏನ್ ಸರ್?
ನಿಮ್ನ?
ಮುಗಿಸ್ಲಿಲ್ಲ.
ಹೇಳಿ.
ಏನಂತಾರೆ ಗೊತ್ತಾ ಮೇಡಮ್, ಆಚೆ ಬಂದ್ಬಿಡು, ನಿಂಗೆ ಮಹೇಶ್ ಇದ್ದಿದ್ರೆ ಬಿಟ್ಬಿಟ್ಟ, ಏಕವಚನದಲ್ಲಿ ನಿಂಗೆ ಮಹೇಶ್ ಇದ್ದಿದ್ರೆ ಬಿಟ್ಬಿಟ್ಟ, ನಾನ್ ನಿಂತಿದ್ರೆ ನಿನ್ ಬಾಲ ಎಲ್ಲಿ ಕಟ್ ಮಾಡ್ಬೇಕು ಕಟ್ ಮಾಡಿ ಬಿಸಾಕ್ತಿದ್ದೆ.
ಹಾ. ಹ್ಮ್ ಹ್ಮ್ ಹ್ಮ್
ಏಕವಚನದಲ್ಲಿ ನಿನ್ನೆನೂ ಅಷ್ಟೇ, ನೀವು ಒಳಗಿದ್ರಿ, ನಿಮ್ಗೆ ಗೊತ್ತಾಗಿಲ್ಲ, ಬೇಕಾದ್ರೆ ವಿಡಿಯೋ ಫುಟೇಜ್ ತಗೊಂಡು ನಡೀರಿ.
ಹ್ಮ್ ನಿನ್ನೆನುವ?
ಮೊನ್ನೆ ಅವತ್ತು ಬಂದಿದ್ದಲ್ಲ ಮೇಡಮ್, ಆವತ್ತು ಕೂಡ ಏಕವಚನದಲ್ಲಿ ಮಾತಾಡಿದ್ರೆ ಮೇಡಮ್, ಏನು ಹೋರಾಟಗಾರರು ಒಳಗಡೆ ಬರಲೇಬಾರ್ದಾ?
ಹಾ ಹಾ.
ಅದು ಪ್ರಶ್ನೆ ನಮ್ದು.
ಈಗ ಈ ಸ್ಟೇಷನ್ಗೆ ಇನ್ಚಾರ್ಜು ನಾನು.
ಆಯ್ತು, ಅಷ್ಟೇ ಅಷ್ಟೇ ಮೇಡಮ್. ಇಲ್ಲ ಮೇಡಮ್, ಪ್ಲೀಸ್ ಮೇಡಮ್, ಪ್ಲೀಸ್, ಒಂದು ನಿಮಿಷ.
ಇಲ್ಲಿ ಯಾವ ಸಿಬ್ಬಂದಿಗಳು ಯಾರಿಗೂ ಹೇಳಕ್ ಹೇಳಿ
ಈಗ ಅವ್ರು ಹೇಳಿದ ಕಂಪ್ಲೇಂಟ್ಗೆ ಅವ್ರ ಕೈಲಿ ಹೇಳ್ಸೋದು ಏನು ಹೇಳ್ತಾರೆ
ಹೇಳಿ, ಉತ್ತರ ಕೊಡಿ. ಅವ್ರು ಹೇಳ್ತಿದಾರಲ್ಲ ಆ ಥರ ಅಂದ್ಬಿಟ್ಟು.
ಮುಗಿದೋಯ್ತು, ಸುಮ್ಮನೆ ಯಾಕೆ?
ಹಾ.
ಯಾರು ತಪ್ಪು ತಪ್ಪು.
ಬಂದವನ್ವಾ ಬಂದಿದ್ಬಿಟ್ಟು ಏನಾದ್ರು ಒಳಗಡೆ ಬರ್ತೀನಿ. ಈ ಸರಿ ದಿನ, ಈ ಸರಿ ಮೂರ್ನಾಲ್ಕು ಸರಿ ಬರ್ತದೆ ಇಲ್ಲ, ಒಂದು ಡ್ರಿಪ್ಸ್ ಹಿಡ್ಕೊಂಡ್ರು ಬರ್ತದೆ, ಒಂದು ಬೈಕ್ ಹಿಡ್ಕೊಂಡ್ರು ಬರ್ತದೆ, ಯಾರಾದ್ರು ಅನಾವಶ್ಯಕ ಬರ್ತದೆ ಇಲ್ಲ. CCTV, IG office live, SP office live. ಪ್ರತಿಯೊಂದು ವ್ಯಕ್ತಿ ದಿನ ತಿಂಗಳಿಗೆ ಒಂದು 20 ಸರಿ 30 ಸರಿ ಬಂದರೆ ಏನಕ್ಕೆ ಬರ್ತಾರೆ ಅಂತ ಕೇಳ್ತಾರೆ. ಅವ್ರು ಏನು ಪ್ರಾಬ್ಲಮ್ಮು?
ಸಾರ್ವಜನಿಕ ಸೇವೆಯಲ್ಲಿರೋರು ಬರ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಅವ್ರು
ನಾನು
ಇರಿ ಇರಿ, ಅವ್ರು
ಮುಗಿಸ್ಬಿಡ್ಲಿ,
ಹೇಳ್ತೀನಿ ನಾನು
ಹೇಳ್ಬಿಡ್ಲಿ, ಇರಿ ಅಣ್ಣ.
ಮುಗಿಸ್ಬಿಡ್ಲಿ.
ಹೇಳ್ದು, ನಾನು ಅಲ್ಲಿ ಹೇಳ್ದು ಸುಮ್ಮನೆ ನೋಡ್ತಿರ್ತಾರೆ.
ಹೇಳಿ ಹೇಳಿ.
ಅನಾವಶ್ಯಕ ಬರೋದು ಬೇಡ, ಬಂದಾಗ ಸೈನ್ ಹಾಕ್ಬೇಕು, ನೋಡ್ಬೇಕಾ ಬೇಡ ನೋಡಿ ಅಂತ ಹೇಳ್ತೀನಿ, ಸರಿನಾ? ನಾನು ಹೇಳೋದು ಇಷ್ಟು. ಅದು ಬಿಟ್ಬಿಟ್ಟು ಹೋಗಿ ಬಾ ಅವೆಲ್ಲ ಅಷ್ಟು ಅಷ್ಟು ನಿಮಿಷ ಕನ್ವರ್ಸೇಷನ್ ಆಗಿಲ್ಲ ಅಲ್ಲಿ.
ಈಗ ತಾಳ್ರಪ್ಪ, ಅಣ್ಣ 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 ಅಣ್ಣ,
ನಿಮ್ಮ ಬಾಯಿಲಿ ಹೋಗು ಬಾ ಅಂತ ಬರಲ್ಲ ಭಾಷೆ. ನಾನು ಕೇಳಿದ್ದು ಒಂದು ನಿಮಿಷ ಬಸವರಾಜ್ ಅವರೇ, ಹಾ?
ಹೋಗು ಬಾ ಅನ್ನೋದು ಬರ್ತದೆ, ಹೋಗಿ ಬನ್ನಿ ಅಂತಲೂ ಬರ್ತದೆ, ಹೋಗಿ ಬನ್ನಿ ಅಂತಲೂ ಬರ್ತದೆ, ಎಲ್ಲ ಬರ್ತದೆ.
ಹಾ,
ಅಲ್ಲಲ್ಲ, ಅದು ತಪ್ಪಲ್ವಾ?
ಹೋಗಿ ಬನ್ನಿ ಅಂತ ಮಾತಾಡಿದ್ದೀನಿ.
ಅವತ್ತು ಒಂದು ನಾನು ಹೋಗು
ಜಿಲ್ಲಾ ಸಮಿತಿಗೆ ಹೇಳಿದ್ದಾರೆ ಅವರು
ಬಂದ್ರಿ, ಸನ್ಮಾನ ಮಾಡಿದ್ರಿ, ಬಂದ್ಬಿಟ್ಟು ನನಗೆ ಈ
ಬಾ ಅಂತ ಹೇಳಿದ್ರಿ.
ಮೇಡಮ್.
ವಿಚಾರ
ಅಲ್ಲಲ್ಲ, ನಾನು
ನೋಡಿ ನೋಡಿ
ಮಾತಾಡ್ಲಿಲ್ಲ ನೀವು.
ಒಂದ್ ನಿಮಿಷ,
ಅಧ್ಯಕ್ಷರೇ, ನಾವು
ಅಲ್ಲ,
ಇಲ್ಲಿ ಇಷ್ಟು ಡಿಪಾರ್ಟ್ಮೆಂಟ್ ಇದೆ,
ಅನಾವಶ್ಯಕ ಯಾರಿಗಾರು ನಾವು ಏಕವಚನದಲ್ಲಿ ಮಾತಾಡ್ಸಕ್ ಹೋಗಲ್ಲ, ಅದು ನಮ್ಮ ಉದ್ದೇಶನೂ ಅಲ್ಲ.
ಇವ್ರ್ಯಾರು?
ಅವತ್ತು ಆಯ್ತಾ, ನೀವು ಸ್ಟ್ರೈಕ್ ಮಾಡಿದ್ರಲ್ವಾ, ನೀವು ಅರ್ಜಿ ಕೊಟ್ಟಿದ್ದ ರೀತಿ ಆಯ್ತು ಅವತ್ತು ಸ್ಟ್ರೈಕ್ ಅವತ್ತು ಹೇಳಿ ಅನಪ್ಪ ಸಡನ್ ಆಗಿ ನೀವು ವೆಹಿಕಲ್ಗಳೆಲ್ಲ ಹೆಚ್ಚಿಗೆ ತಂದ್ಬಿಡ್ರಿ, ನಾವೇನು ಪ್ರಿಪ್ರೇಷನ್ ಆಗೋದು?
ಈಗ ಜನ ಬರ ಜನಕ್ಕೆ ನಾವು
ಜನ ಜಾಸ್ತಿ ಬಗ್ಗೆ
ಏನ್ ಬಾಲ ಕಟ್
ಬರೆಯಕ್ಕಾಗತ್ತಾ?
ಬಂದಿರಲ್ಲ ಅಲ್ಲಿ,
ನಾವು ಹೇಳಿಲ್ಲ, ಜನ
ಅಲ್ಲಲ್ಲ, ಅದಕ್ಕೆ ನೀವು ಹೋಗು ಬಾ ಅಂತ ಹೇಳಿದ
ಬಾಲ ಎಲ್ಲಿ ಕಟ್
ಜಾಸ್ತಿ ಬಗ್ಗೆ
ಅವತ್ತು ನೀವು,
ಮಾಡ್ತಾರೆ
ನೋಡಿ,
ಬಂದಿರಲ್ಲ ಅಲ್ಲಿ.
ನಾನು ನೀವು ಯಾವ ಥರ ಸಿಕ್ಕಿದಾಗ ನಿಮಗೆ ಹೇಳೋಣ ಅಂತ ಸುಮ್ಮನಾದೆ.
ಜನ ಜಾಸ್ತಿ ನಾನು ಜನ ನೀವು 1 ಲಕ್ಷ ಜನ ಸೇರಿಸಿ, ನೀವು 1 ಲಕ್ಷ ಜನ
ನೀವು ಹೋಗು ಬಾ ಅಂತ ನನ್ನ ಕಿವಿಗೆ ಕೇಳಿಸ್ಕೊಂಡೆ. ಅವತ್ತು ಕೂಡ ಇನ್ಸ್ಪೆಕ್ಟರ್ ಏನಂದ್ರೆ ಅವ್ರು.
ನಿಮಗೆ ಸಂಬಳ ಕೊಡ್ತದೆ ಸರ್ಕಾರ, ನಿಮ್ಮನ್ನ ನೇಮಿಸಿರ್ತದೆ.
ಹಾಂ ಹ್ಞೂ
ನಾವು ಸ್ವತಂತ್ರವಾಗಿ ನಾವು ಸಮಾಜ ಸೇವೆ ಮಾಡಕ್ಕೆ ಬರೋಂಥವ್ರು, ಆಯಿತಾ?
ಹ್ಞೂ
ನಾವು ಯಾವುದೇ ನಿರೀಕ್ಷಣೆ ಇಟ್ಕೊಳ್ಳದೆ ಬರೋಂಥವ್ರು, ಆಯಿತಾ?
ಹ್ಞೂ ಸರಿ.
ಆ ನಿಟ್ಟಿನಲ್ಲಿ ನೀವು ಯಾವಾಗಲೂ ಒಂದು ಬಾಂಧವ್ಯ ಚೆನ್ನಾಗಿರ್ಬೇಕು. ನಮಗೆ ಇದುವರೆಗೆ 15 ವರ್ಷ.